ಯಾರು ಕರ್ಕೊಂಬಂದ್ರಿ ನೀವು? ಮತ್ತೇನ್ ಪ್ರಯಾಣ ರೀ?
ಎಲ್ಲಿಲ್ಲಪ್ಪ, ಎಲ್ಲಿ ಪ್ರಯಾಣ ತರ್ತಿ? ಇಲ್ಲಿ ಹೊರಗಿಟ್ಟಾರ ನೋಡಿಯಪ್ಪ ಎಲ್ಲ. ಹೋಗೋಗಿ ಎಲ್ಲ ಹೊಂದಿಸಿಟ್ಟು ಹೋಗೋಣ ಬರ್ಬಿಡ್ದ, ಮತ್ತೆ ಹಿಂಗೆ ಆಗಿರ್ತೈತೆ.
ನೋಡಿರಿ, ಎಲ್ಲ ಸಾಮಾನು ಅಲ್ಲಿದಲ್ಲೇ ಇಟ್ಟಾರ. ಇನ್ನೆಲ್ಲ ಜೋಡಿಸ್ಕೋಬೇಕು ನೋಡಿರಿ. ನೋಡೋಣ ಯಾವಾಗ ಹೆಂಗಾಗತ್ತೋ ಯಾವಾಗಾಗತ್ತೋ, ಸಾವಕಾಶ ಮಾಡ್ಕೊತೀನಿ. ನಾನು ನಿನ್ನೆ ರಾತ್ರಿ ಬಂದೀನಿ ಅಲ್ವ, ಅದ್ರ ಸಲುವಾಗಿ ಸಾವಕಾಶ ಮಾಡ್ಕೋಬೇಕು. ಹೇಳಿದ್ದೀನಿ ಹೆಣ್ಮಕ್ಳಿಗೆ ಬನ್ನಿ ಒಂದು ಮಾಡಿಕೊಟ್ಟು ಹೋಗ್ರಿ ಅಂತೇಳಿ. ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾಗಾಗಿ ಇವಾಗ ನೋಡ್ರಿ ಹೊರಗೆ ಗುಡಿಯಾಗಿನ ಸಾಮಾನೆಲ್ಲ ಇಟ್ಟು ಬಿಟ್ಟಾರ ನೋಡ್ರಿ ಇಲ್ಲೇ ನಮ್ಮ ಅಮ್ಮನ ಇಲ್ಲೇ ಕುಂದಿಸ್ಬಿಟ್ಟಾರ ಧೂಳಾಗ.
ನೋಡ್ರಿ ನನ್ನ ಅವ್ವನ್ನ ಎಲ್ಲಿ ಕುಣ್ಸ್ಯಾರ ಧೂಳಾಗ. ಶಾಂಭವಿನ
ನಮ್ಮ ಅಮ್ಮ ಆದಿಶಕ್ತಿನ ಇವನ್ನೆಲ್ಲ ಮೆಟ್ಲು ಹಚ್ಕೋಬೇಕ್ರಿ, ಕೆಲಸ ಭಾಳ ಐತ್ರಿ.
ನಮ್ಮ ಪ್ರಸಿದ್ಧಾರೂಢ.
ನಾಳೆ ಅಂದರೆ ಸೋಮವಾರ, ಆಯ್ತವಾರ ಸೋಮವಾರ ಕಾರ್ಯಕ್ರಮ ಐತಿ, ನಮ್ಮ ಮಠದ ಜಾತ್ರೆ ಐತಿ.
ನೋಡ್ರಿ ನಮ್ಮ ನಾನು ಇರುವಂಥ ಕೋಲೆ ಸ್ಥಿತಿ ಹೀಗಾಗಿದೆ.
ಬರ್ರಿ ಎಲ್ಲರೂ. ನೋಡ್ರಿ ನಮ್ಮ ಮಠದೊಳಗೆ ನಮ್ಮ ರೇವಯ್ಯಜ್ಜನ ಗುಡಿ ಗ್ವಾಡಿಗೆ ಟೈಲ್ಸ್ ಜೋಡ್ಸಾಕತ್ತಾರ. ಬರ್ರಿ. ಯಾಕಂದರೆ ಮೊದಲ ಪ್ರತಿ ವರ್ಷವೂ ಪೇಂಟಿಂಗ್ ಮಾಡ್ತಿದ್ರು, ಆಯಿಲ್ ಪೇಂಟ್ ಹಚ್ತಿದ್ರು. ಅದ್ರ ಸಲುವಾಗಿ ಬೇಡ ಅಂಥೇಳಿ ಈ ವರ್ಷ ಮೊನ್ನೆ ನಾಟಕ ಮಾಡಿದ್ರಿ ನಮ್ಮ ಆಶ್ರಮದೊಳಗೆ. ಅಂದರೆ ಕರಿಯಮ್ಮನ ಗುಡಿ ಜಾತ್ರೆ ಇತ್ತು ರೀ ಇಲ್ಲೇ. ಅದ್ರ ಸಲುವಾಗಿ ಜಾತ್ರೆ ನಿಮಿತ್ತವಾಗಿ ನಾಟಕ ಮಾಡಿದರು. ಆ ನಾಟಕ ಮಾಡಿದ್ರ ಸಲುವಾಗಿ ಎಪ್ಪತ್ತೈದು ಸಾವಿರ ರೂಪಾಯಿ ಏನೋ ಉಳಿದುವಂತ್ರಿ. ಆ ಎಪ್ಪತ್ತೈದು ಸಾವಿರ ರೂಪಾಯಿನ ಈ ಮಠಕ್ಕೆ ಹಾಕಿ, ಅಂದರೆ ನಮ್ಮ ರೇವಯ್ಯಜ್ಜನ ಗುಡಿಗೆ ಟೈಲ್ಸ್ ಜೋಡ್ಸಾಕತ್ತಾರ ನೋಡ್ರಿ. ಅದೇ ಎಪ್ಪತ್ತೈದು ಸಾವಿರ ರೂಪಾಯಿದೊಳಗೆ ನೋಡ್ರಿ ಇವರು ಟೈಲ್ಸ್ ಜೋಡ್ಸಾಕತ್ಯಾರ್ರಿ.
ವಿಡಿಯೋ ಮಾಡ್ತ ಮಾಡ್ಬೋದಲ್ಲ ವಿಡಿಯೋ.
ಇವರು ಬಾಗಲಕೋಟೆಯವ್ರಿ ಟೈಲ್ಸ್ ಜೋಡ್ಸೋರು.
ಹ್ಞೂ.
ಭಾಳ ಚಂದ ಜೋಡಿಸ್ ಜೋಡ್ಸಾಕತ್ಯಾರ್ರಿ ಕಲ್ಲು. ಬರ್ರಿ ಎಲ್ಲರೂ ಬರ್ರಿ, ಕುಟುಂಬ ಸಮೇತ ಬರ್ರಿ, ನಮ್ಮ ರೇವಯ್ಯಜ್ಜನ ಕೃಪೆಗೆ ಪಾತ್ರರಾಗ್ರಿ. ನಮ್ಮ ರೇವಯ್ಯಜ್ಜನಲ್ಲಿ ಒಂದೇನೋ ಒಂದು ಶಕ್ತಿ ಅದ. ಅದ್ರ ಸಲುವಾಗಿ ನಿಮಗೆ ಯಾರಿಗೆ ಏನು ಇಷ್ಟಾರ್ಥಗಳು ಈಡೇರಬೇಕಾಗಿತ್ತ ಅನ್ನೋ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಅಂದ್ಕೊಂಡು ನಮ್ಮ ರೇವಯ್ಯಜ್ಜನಿಗೆ ಬೇಡ್ಕೊಂಡು ಹೋಗ್ರಿ. ನಿಮಗೆ ಇರ್ತಕ್ಕಂಥ ತೊಂದರೆಗಳು, ಕಷ್ಟಗಳು, ಕಾರ್ಪಣ್ಯಗಳು ಏನಿದ್ರೂ ಕೂಡ ಇವೆಲ್ಲ ಕೂಡ ದೂರ ಮಾಡ್ತಾನ ನಮ್ಮ ರೇವಯ್ಯಜ್ಜನ
ಅಯ್ಯಯ್ಯೋ ದೇವ್ರೇ.
ಮಾಡಕ್ ಬಂದ್ಬಿಡ್ರಿ ಅಲ್ಲಿ.
ಆಶೀರ್ವಾದ.
ಈಗ ಅವ್ರು ಗೌಡ್ರು ಬರ್ತಾರೆ, ಮೊದಲು ನಿಮ್ಗೆ ಐತಿಲ್ಲ, ಫೋನ್ ಹಚ್ಚಿ ಎದಕ್ಕೆ ಬಂದ್ ಮಾಡ್ರ ಅವ್ರು ಕೇಳಿ.
ಬರ್ರಿ, ಇವಾಗಿನ ಲೋಗ ಹೆಂಗೆ ಬರ್ತದಂತ ಹೇಳ್ರಿ.
ನಮ್ಮ ಕಡೆ ನಾಳೆ ಅವ್ರಿಗೆ
ಅಲ್ಲ ಅಲ್ಲ ಅಲ್ಲ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತೇನೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಒಬ್ರು ಮೂರು ಮಂದಿ ಹೇಳ್ತಾರೆ. ಈಗ ಈಗ ಗುಡ್ಡ ತಗ್ಸಾಕತ್ತಾರೆ. ಇದು ಗುಡ್ಡ ಇರೋನು ತೆಗಿಲ್ರು,
ನಿಮ್ಮ
ಹೇಳಿ.
ಇದು ಗುಡ್ಡ ಇರೋನು ತೆಗಿಲ್ರಿ.
ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು
ಏ ಅವ್ರ ಇಷ್ಟಪ್ಪ, ನಾವು
ಹಂಗೆ ನಿಮ್ಮ
ಕೊಡ್ತೀನಿ.
ನಮ್ಮ
ಮಾತಾಡಿ ಯಾಕಂತ ಹೇಳ್ಬೇಕು ನಾವು.
ಮತ್ತೊಮ್ಮೆ ಹೇಳ್ತೀನಿ, ಈಗ
ನಾವ್ ಏನ್ ಕೇಳಿಲ್ಲ ಮರ, ಯಾಕ
ನಾವ್ ಏನ್ ಕೇಳಿಲ್ಲ ಅಷ್ಟೇ.
ಬರ್ರಿ.
ಮಾಡ ಯಾಕೆ ಮುಚ್ಚಿರಪ್ಪ ಇಟ್ಟ ಕೇಳಿವ.
ಇವತ್ತು ತಾರೀಕು ಎಷ್ಟಪ್ಪ ಅಂತಂದ್ರೆ ಎಷ್ಟನೇ ತಾರೀಕು ಐತಿ?
ನಾವು ಗುಡಪನ ಏನ್ ಅನ್ನಕ
ಹಾಂ.
ಏ ರಶೀದ ಕಾಂದ್ರ ಏಕ್ ಪೀಸ್ ಫಸ್ಟ್ ಮಾಡ್ಸೋಡಿ, ಏಕ್ ಪೀಸ್ इधर से बड़ा छोड़ेंगे मालूम छोड़ता
ತಾರೀಕು ಹನ್ನೆರಡನೇ ತಾರೀಕು ರೀ. ಅಂದರೆ ಶನಿವಾರ ಹದಿಮೂರು, ಹದಿನಾಲ್ಕು, ಹದಿನೈದು, ಅಂದರೆ ಹದಿನಾಲ್ಕನೇ ತಾರೀಕು,
ಬೂಟ್ ಇರ್ಲಿ ಬಿಡಿ, ಏನೋ ಮಾಡ್ಯಾರ ಮತ್ತೆ ಕಟ್ಟಾಕಿ ಇಟ್ಟಾಕಿ ತೆಗಿಬೇಡ.
ಅವು ಗುಡ್ಡದಂದ್ರೆ ಅವ್ರಿಗೆ ಆಡ್ತಾರ ಅವು
ಹದಿನೈದನೇ ತಾರೀಕು
ಹೌದು.
ಅವು ಕಟ್ ಮಾಡಿ ಹಾಕ್ಬೇಕಲ್ಲ ಅವು.
ಮಠದಲ್ಲಿ ಅಂದರೆ ಆಶ್ರಮದಲ್ಲಿ ಕಾರ್ಯಕ್ರಮ ಐತ್ರಿ.
ನೋಡಿ, ಹಿಂಗೆ ಸ್ವಲ್ಪ ಇದಾತು.
ಬರ್ರಿ ಎಲ್ಲರೂ ನಮ್ಮ ರೇವಯ್ಯಜ್ಜನ ಕೃಪೆಗೆ ಪಾತ್ರರಾಗ್ರಿ.
ನೀವು ಒಂದು ಹೊಡಿದ್ ನೋಡ್ರಿ ಈಗ ಅದು.
ನೋಡ್ರಿ ನಮ್ಮ ರೇವಯ್ಯಜ್ಜಗ ದೂಸಾಗತ್ತಂಥೇಳಿ ಶಾಲು
ಬರ್ತಾವ್ರಿ, ವೇಸ್ಟ್ ಆಗೋದಿಲ್ರಿ. ಬಾಡ್ಯಾಗ ಬರ್ತಾವ್ರಿ ಎಲ್ಲ.
ಹ್ಞೂ.
ಹೊಚ್ಚಿದೇನಿ ರೀ. ಶಾಲು ಸಹಿತ ಎಲ್ಲ ಧೂಳು ಮುಳುಗೈತೆ ನೋಡ್ರಿ.
ಹ್ಞೂ.
ಇದು
ತೆಳ್ಳಗೆ ಬರದವ್ರೆ ಭಾಳ ತೆಳ್ಳಗೆ ಇರ್ತಾವಲ್ಲ.
ಎಲ್ಲ ಧೂಳು ಮುಳುಗೈತ್ರಿ. ಒಳಗೆ ನಮ್ಮ ಮುತ್ಯಾನ ಮುಚ್ಚಿಟ್ಟಿವಿ, ಅಂದರೆ ದೂಸ್ ಬರಬಾರ್ದು ನಮ್ಮ ಅಜ್ಜಗ
एक पीस कहता है सुने कितना
ಕಲ್ಲು
ಅಂಥೇಳಿ
है बरते को आधा सेंटी को ज्यादा
ಮಾಡಿದ್ದಿಲ್ರಿ
ಮುಚ್ಚಿವಿ, ಅರ್ಬಿ ಹೊಚ್ಚಿವಿ, ಅದು ಎಲ್ಲ
मारा ऐसे कितना लगा
ಕಲ್ ಅವು ಕಲ್ಲ
ಧೂಳು ಮುಳುಗೈತೆ ನೋಡ್ರಿ ಅರ್ಬಿ.
तुमने वो ज्यादा मारा समझ में.
ಗ್ರ್ಯಾಂಡ್ ಇವು ಸಿಗುತ್ತೆ ಅಲ್ಲಿ.
ಬರ್ರಿ, ಇವಾಗ ಅವ್ರಿಗೆ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ.
ಪ್ಲಾಸ್ಟಿಕ್ ಎಲ್ಲ ಚೊಡಾಗಿದೆ.
ಏನು ಮಾಡೋದಂತ ಗೊತ್ತಿಲ್ಲ, ಏನು ಮಾಡಿದ್ದಾರೋ ಮಾಡಬೇಕು. ಯಾಕಂದರೆ ಪರಸ್ಥಳದಿಂದ ಬರ್ತಿಂದ ಬಂದಿರ್ತಾರಲ್ವ, ಅವ್ರಿಗೆ ಪ್ರಸಾದ ಮಾಡಲೇಬೇಕು, ನಮ್ಮ ಕರ್ತವ್ಯ. ಯಾಕಂದರೆ ನಮ್ಮ ಮೊದಲ ನಮ್ಮ ಮಠದ ಹೆಸರು ದಾಸೋಹ ಮೂರ್ತಿ ರೇವಯ್ಯಜ್ಜನ ಆಶ್ರಮ ಅಂತ ಹೆಸರಿದೆ.
ಗ್ಯಾಸಿನ ಕಡೆ ಕಲ್ಲು ಜೋಡ್ಸಂಗಿಲ್ಲ ಇವ್ರು.
ಬಂದವ್ರನ್ನ
ಇಲ್ಲ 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 ಇಲ್ಲ.
ಇವ್ರು ಬೇರೆ.
ಯಾರನ್ನು ಹಾಗೆ ಕಳ್ಸಂಗಿಲ್ಲ. ಅವರು ಒಲ್ಲೆ ಅಂತ ಬಿಟ್ಟು ಹೋದರೆ ಏನೂ ಮಾಡೋಕ್ಕಾಗಲ್ಲ.
ಅದು ಕಟ್ಟಿ ಗೋಣಿಗಳು
ನಮ್ಮ ಧರ್ಮ ಏನು, ಊಟ ಮಾಡಿರಿ,
ಏನಿಲ್ಲ, ಕಲ್ಲನ್ನು ಕಲ್ಲನ್ನು ಜೋಡಿಸ್ ಕಲ್ಲನ್ನು ನಿಂದ್ರಿಸ್ತಾರಲ್ಲ ಹಿಂಗೆ
ಗೋಣಿಗಳು ಮಾರ್ತಾರೆ ಅದನ್ನ.
ಪ್ರಸಾದ ಮಾಡಿರಿ ಅಂತ ಹೇಳೋದೇ ನಮ್ಮ ಧರ್ಮ ಇದೆ.
ಕಟ್ಟೋದೆಲ್ಲ. ಈಗ ಇಲ್ಲಿ ಮಗ್ಳು ಹಿಂಗೆ ಕಲ್ಲು ನಿಂದ್ರಿಸ್ತಾರ, ಹಿಂಗೆ ಕಲ್ಲು ನಿಂದ್ರಿಸ್ತಾರ, ಮ್ಯಾಗ ಕಲ್ಲು ನಿಂದ್ರಿಸ್ತಾರ.
ಬರ್ರಿ, ಈ ವಿಡಿಯೋ ಹೆಂಗೆ ಅನಿಸ್ತದಂತ ಕಮೆಂಟ್ ಮಾಡಿರಿ.
ಅದ
ಹ್ಞೂ, ಹಂಗೂ ಮಾಡ್ತಾರೆ.
ನೋಡ್ರಿ, ನಮ್ಮ ಮಂಜು ಇವು ಡೈಲಿ ಬರ್ತಾನೆ ನೋಡ್ರಿ ಪೂಜೆ ಮಾಡಕ್ಕೆ. ಅದಕ್ಕೆ ಇವಾಗ ಅಜ್ಜಿನ ಹೊಚ್ಚಿಟ್ಟಿವಲ್ಲ, ಅದಕ್ಕೆ ಪೂಜೆ ಮಾಡೋದು ಬ್ಯಾಡ್ರಿ ಅಮ್ಮವ್ರು ಅಂತ ಕೇಳಾಕತ್ತಾನ. ಅದಕ್ಕೆ ಏನು ಬಿಡಪ್ಪ, ಅಲ್ಲೇ ಒಳಗೆ ಮಾಡೋಣ ಅಂತ ಹೇಳಿದೀವಿ. ಇಲ್ಲಿ ಹಂಗೆ ಮುಚ್ಚಿಟ್ಟಿದ್ದೀವಿ. ಇಲ್ಲಿ ನೋಡ್ರಿ, ಹೊರಗಡೆ ಇನ್ನೂ ಕೆಲಸ ಭಾಳ ಐತ್ರಿ. ಇದು ಇನ್ನು ನಾಳೆ ಶನಿವಾರ ಕಂಪ್ಲೀಟ್ ಆಗತ್ತೋ ಐತಾರ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಇನ್ನೆಲ್ಲ ಮತ್ತಿನ್ನು ಕ್ಲೀನಿಂಗ್ ಕೆಲಸ ಆಗಬೇಕು, ಅಡುಗೆ ಮನೆ ಸ್ವಚ್ಛ ಆಗಬೇಕು, ಇನ್ನೂ ಕೆಲಸ ಭಾಳ ಅದಾವ್ರಿ. ಬರ್ರಿ, ಅವಾಗೆ ಮೊದಲು ಹೆಂಗಿತ್ತು, ಇವಾಗ ಹೆಂಗೈತಿ ಅನ್ನೋದನ್ನು ತೋರಿಸ್ತೀನಿ. ಇವತ್ತು ಸಾಯಂಕಾಲ ಕೆಲಸ ಮಾಡೋಕ್ಕೆ ಬರ್ತೀವಂತೇಳಿ ಅರ್ಥ ಕೆಲವೊಂದಿಷ್ಟು ಯುವಕ ಹುಡುಗರು, ಯುವಕರು ಅಂದರೆ ಗಂಡು ಹುಡುಗನ ಮಕ್ಕಳು ಬರ್ತೀವಂದಾರ. ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಂದ್ರೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸವನ್ನು ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಲಕ್ಷ್ಮಿ ಫೋಟೋ ಇತ್ತು ನೋಡ್ರಿ. ಒಳಗಿಂದ ನೋಡ್ರಿ, ಗರ್ಭಗುಡಿಯಾಗಿಂದಿದು ನೋಡ್ರಿ. ಇಲ್ಲೇ ಗೋಡ್ಲ ನಡಕ ಪಟ್ಟಿ ಗೋಲ್ಡನ್ ಕಲರ್ ಟೈಲ್ಸ್ ಹಾಕಾಕತ್ತಾರ ನೋಡ್ರಿ. ಸಣ್ಣ ಪಟ್ಟಿ ದಾರದ ಗತೆ ಐತಲ್ವ ಅದು, ಅದು ಗೋಲ್ಡನ್ ಕಲರ್ ಐತಿ, ಅದನ್ನ ಜೋಡ್ಸಾಕತ್ಯಾರು. ಬರ್ರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನಿಮಗೆ ಯಾರಿಗಾದರೂ ಟೈಲ್ಸ್ ಗೋಡೆಗೆ ಜೋಡಿಸ್ಬೇಕಾಗಿತ್ತಂದ್ರೆ ಹೇಳ್ರಿ, ಇವ್ರ ನಂಬರ್ ನಿಮಗೆ ಕೊಡ್ತೀನಿ. ಕಮೆಂಟ್ ಮುಖಾಂತರ ತಿಳಿಸ್ರಿ, ಬೇಕಾದ್ರೆ ಮಾತ್ರ ಹೇಳ್ಬೋದು. ನೋಡ್ರಿ, ಇಲ್ಲೇನು ಇಲ್ಲೊಂದು ಅಜ್ಜಿ ಬಂದೈತಿ ನಮ್ಮ ಕೂಡ, ಬಸ್ ಮಿಸ್ ಆಗಿ ಕರ್ಕೊಂಡು ಬಂದಿದ್ದೀನಿ.
ಹಾಂ,
ಇವರು ಬೈಲಹೊಂಗಲ್ದವ್ರಿ, ಶೈಲಕ್ಕ ಅಂಥೇಳಿ. ಇವರು ಕೂಡ ಮಧ್ಯರಾತ್ರಿ ಅಂದರೆ ಮೊನ್ನೆ ಎಂದಪ್ಪ ಮಂಗಳವಾರ ದಿನ ನಮ್ಮ ಮಾತಾಜಿಯವರು ಚೆನ್ನಮ್ಮ ತಾಯಿಯವರು ಅಂಥೇಳಿ ಹುಲ್ಯಾಳದವರು ಶರೀರ ಬಿಟ್ರಿ. ಅವ್ರಿಗೆ ಅಂತ್ಯಕ್ರಿಯೆಗೆ ಹೋದಾಗ ನನಗೂ ಕೂಡ ಬಸ್ ಮಿಸ್ ಆಗುವಂಥ ಪರಿಸ್ಥಿತಿ ಬಂತು.
ನಾ ಚಾನಲ್ ಐತಿ ನಂದು, ಚಾನಲ್ ಮಾಡಿದ್ದೀನಿ.
ಆ ಸಂದರ್ಭದೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ,
ಇವಟ್ಟು ಹೊರಗೆ ಹೋಗಿದ್ರೆ ಜಟ್ ಕಡಿತೈತಿ, ಇಟ್ಟು ಇಟ್ಕೊಂಡು ಕೂತಾರ, ಏನು ಮಾಡೋದ
ಬಸ್ ಮಿಸ್ ಆಗಿ ಹೆಂಗೆ ಮಾಡೋದಪ್ಪ ಅಂತನ್ನುವಾಗ ನನಗೂ ಕೂಡ ತಿಳಿಲಿಲ್ಲ, ಗೊತ್ತಾಗಲಿಲ್ಲ. ಅವರು ಕೂಡ ನಮ್ಮ ಜೊತೆ ಲೋಕಾಪುರಕ್ಕೆ ಮಠ ಬಂದ್ರಿ.
ನೋಡಿ. ಈ ಊರ ನನಗೆ ಮಾಡೋಕ್ಕಾಗವಲ್ತು, ಬರ್ರಿ ಬರ್ರಿ ಒದರ್ತೀನಿ.
ಆಮೇಲೆ ನನ್ನ ಜೋಡಿ ಬರ್ರಿ ಅಂದಾಗ ನಮ್ಗೊಡೆನ ಬಂದ್ರಿ ಇವರು ಶೈಲಕ್ಕ ಅಂಥೇಳಿ.
ಬ ಒದ್ರದು ಒದ್ರದ ಅವ್ರು ಬರಂಗಿಲ್ಲ. ಅವ್ರು ಬರಾಕ ನಮ್ಗೆ ಅಲ್ಲಿ ಅವ್ರು ಬರೋ ಮಟ್ಟ ಕಾಯಕ್ಕೆ ನಮಗಾಗಲ್ಲ.
ಅಥಣಿಗೆ ದರ್ಯಪ್ಪ ದೇವಸ್ಥಾನಕ್ಕೆ ಹೊರಟಿದ್ದತ್ರಿ.
ಸುಮ್ಮ ನಾನು ಸಾವಕಾಶ ಮಾಡ್ಕೋತಿದ್ದೆ.
ಹೊರಟ ಹೊಂಟಾಗ ಬಸ್ ಮಿಸ್ ಆಗ ಅಂದರೆ ಬಸ್ ಸಿಗಲಿಲ್ಲಲ್ವ, ಅದಕ್ಕೆ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಬಂದೀನಿ. ಹಾಗಾಗಿ ಇವತ್ತು ಇವರು ಮಠ ಸ್ವಚ್ಛ ಮಾಡತ್ತಾರ ನೋಡ್ರಿ ಶೈಲಕ್ಕ ಅಂತೇಳಿ. ಹೆಂಗೈತೆ ನೋಡ್ರಿ ಗುರು ಸಂಬಂಧ ಅಂತಂದರೆ, ಗುರುವಿನ ರಂಬಂಧ, ಗುರುವಿನ ಋಣ ಅನ್ನತಕ್ಕಂಥದ್ದು ಹೆಂಗೈತೆ ನೋಡ್ರಿ ಅಂತಂದ್ರೆ, ಗುರುವಿನ ಋಣ ಅನ್ನತಕ್ಕಂಥದ್ದು ದೊಡ್ಡದ್ರಿ. ಇವರು ಕೂಡ ಹೆಂಗೆ ಋಣ ಸಂಬಂಧ ಹತ್ತೀವಿ ಅಂತ ಕೇಳಿದ್ರೆ, ಇವರು ಕೂಡ ನಮ್ಮ ಶಿವಾನಂದ ಭಾರತಿ ಅಪ್ಪ ಅವರ ಮಠಕ್ಕೆ ಆಶ್ರಮಕ್ಕೆ ಹೋಗ್ತಾರಂತ ಅಂದರೆ ಇಂಚಲು ನಿಮ್ಗೆ ಗೊತ್ತಿರಬೇಕು, ಹೆಸರು ಕೇಳಿರ್ಬೇಕು, ಗೊತ್ತಿದ್ದವರಿಗೆ ಏನು ಹೇಳೋ ಅವಶ್ಯ ಇಲ್ಲ.
ಇಪ್ಪತ್ತೈದು ಕೆ ಜಿದ ಎಷ್ಟು ರೀ ಅವು? ಇಪ್ಪತ್ತೈದು ಕೆ ಜಿದ ಎಷ್ಟು ಇದ್ರದ? ಹ್ಞೂ.
ಬೇರೆ ಬೇರೆ ಊರನ್ನವರು ಬೇರೆ ಬೇರೆ ಅಂದರೆ ನೋಡ್ತಾರಲ್ವ, ಅವರಿಗೆ ಗೊತ್ತಿರ ಗೊತ್ತಾಗಲಿ ಅಂತ ಹೇಳಕ್ಕೆ ಹೇಳ ಹೇಳ್ತೀನಿ. ಇವರು ಇಂಚಲ ಹತ್ತಕ್ಕೆ ಬೈಲಹೊಂಗಲದವ್ರು ಇವರು. ಇವರು ಬಂದು ಕರ್ಕೊಬಂದಿದ್ರು ನಮ್ಮ ಜೊತೆ ಇಬ್ಬರನ್ನ, ಒಬ್ಬರು ಅಜ್ಜಿ ಮತ್ತು ಇವರು. ಎಲ್ಲ ಕೆಲಸ ಮಾಡಿದ್ರು ನೋಡ್ರಿ, ಎಲ್ಲ ಸ್ವಚ್ಛ ಮಾಡಿದರು, ಕ್ಲೀನ್ ಮಾಡ್ತಾ ಇದ್ದಾರೆ ನೋಡ್ರಿ ಇವಾಗ.
ಹ್ಞೂ, ಇರ್ಲಿ ಬಿಡಿರಿ.
ಪತ್ರ ಎಲ್ಲಿಟ್ಟೈತೆ ಅನ್ನ ನೋಡಲ್ಲ ಹುಡುಗಿ.
ನೋಡಿ ಈ ಅಜ್ಜಿನೂ ಕೂಡ, ಇವರು ಕೂಡ ಬಸ್ ಮಿಸ್ ಆಗಿದ್ರಿಂದ
ಹ್ಞೂ.
ಇಟ್ಲಿಟ್ಟು ಪಾವತಿ ಮಾಡಿಲ್ಲ.
ಇವರು ಜತ್ತದವ್ರು ಇವರು.
ಅದು ಇದು ಜೊತೆಗಿಂದ ಬಂದ್ರೆ ಅಲ್ಲೇ ಬರ್ಬೇಕು ಅಲ್ಲಿ ಗ್ಯಾಸ್ ಅಂಗಡ್ಯಾಗ.
ಈ ಅಜ್ಜಿನೂ ಕೂಡ ನಮ್ಮ ಜೊತೆ ಕರ್ಕೊಂಬಂದೀನಿ.
ಹ್ಞೂ.
ಇವರು ತುಂಬ ಕುತ್ತಲ್ಲೇ ಎಲ್ಲ ಕೆಲಸ ಮಾಡ್ತಾರ್ರಿ, ಭಾಳ ಒಳ್ಳೆಯವ್ರದಾರ.
ಹುಡುಗಿನೂ ಎಲ್ಲಿ ಏನು
ಹಾಗೆ ಅಲ್ರಿ, ಎಲ್ಲರಿಗೂ ಒಂದು ಸಮಯ ಅನ್ನತಕ್ಕಂಥದ್ದು ಬರ್ತದೆ,
ಅವ್ರಿಗೆ ಹೇಳಿರ್ಬೇಕು ನಡು ಅದಾರ ಅದಾರ
ಎಲ್ಲರಿಗೂ ಒಂದು ಟೈಮ್ ಬರೋದ ಹೊತ್ತ
ಹ್ಞೂ.
ನಿನಗತ್ಲೆ ಇಬ್ರು ಹೆಣ್ಮಕ್ಳು ಅದಾರ.
ಎಳೆ ಅನ್ನೋದು.
ಅವ್ರಿಬ್ರು ಮಾಡಂಗಿಲ್ಲ ಅಂದ.
ಅದಕ್ಕಾಗಿ ಕರ್ಕೊಂಡು ಬಂದೀನಿ. ನಂದೇನೋ ಪುಣ್ಯ ಕೆಲಸ ಅಂತ ಮಾಡಿದ್ದೀನಿ, ಪುಣ್ಯನೋ ಪಾಪವೋ ಗೊತ್ತಿಲ್ಲ, ನನಗೆ ತಿಳಿದಿದ್ದು ನಾ ಮಾಡೀನಿ, ನನ್ನ ಕರ್ತವ್ಯ ಅಂತ ಒಂದು ಸಂದರ್ಭದೊಳಗೆ ಯಾರೇ ಇದ್ದರೂ ಆ ಕೆಲಸ ನಾ ಮಾಡ್ತೀನಿ. ನೋಡಿರಿ ಶೈಲಕ್ಕ ಎಲ್ಲ ಸ್ವಚ್ಛ ಮಾಡಿದರು. ಇನ್ನೂ ಸ್ನಾನ ಇಲ್ಲ ನೋಡ್ರಿ ಅವ್ರದ್ದು. ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗೈತಿ, ಇನ್ನೂ ಸ್ನಾನ ಮಾಡಿಲ್ಲ. ಸ್ನಾನ ಆದಮೇಲೆ ಊಟ ಮಾಡ್ತಾರಂತೆ.
ಅಲ್ಲಿ ಜೊತೆ ಮತ್ತೆ ಓಡಿ ಬರ್ಲಿಕ್ಕಿಲ್ಲ.
ಹ್ಞೂ.
ಅದಕ್ಕೆಲ್ಲ ಪಿಸ್ಪಿನ್ ತೊಗೊಂಡು ಬರೋಣ ಬಂದ.
ಅವ್ರಿಗೂ ಕೂಡ ಇಷ್ಟೆಲ್ಲ ಸೇವಾ ಮಾಡಿದ್ರಲ್ವಾ, ಅವ್ರಿಗೆ ರೇವಯ್ಯಜ್ಜ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯವನ್ನು ಕೊಟ್ಟ ಕರುಣಿಸಲಿ.
ಈಗ ನಿನಗೆ ಹುಡುಗಿ ಹುಡುಕಿ ಎಲ್ಲಿದ
ರೇವಯ್ಯಜ್ಜನ ಆಶೀರ್ವಾದ ಅವರ ಮೇಲೆ ಸಂಪೂರ್ಣವಾಗಿ ಆಗಲಿ ಅಂತ ಭಾವಿಸ್ತಾ
ಕಡೆ
ಹ್ಞೂ.
ಬರ್ರಿ.
ಹ್ಞೂ.
ಇವಾಗ ಕೆಲಸ ಅಂತೂ ಆಯಿತು, ಎಲ್ಲ ಕ್ಲೀನಿಂಗ್ ಮಾಡಿದರು, ಇನ್ನು ಸ್ನಾನ ಮಾಡಿ ಬರ್ತಾರೆ.
ಯಾವಾಗ ಮಾಡ್ತೀರಿ ಯಾವಾಗ ಅಲ್ಲೆಲ್ಲ ಗಂಡಸ್ರ ಮಾತಾಡೋ ಗೊತ್ತೈತೆಲ್ಲ. ಬಾಂಡೆ ಕ್ವಾಟ್ರ್, ಜಾಗ ಕ್ವಾಟ್ರ್, ಹೊರ ಇದ್ದವ್ರು ರೊಕ್ಕ ಕ್ವಾಟ್ರ್. ಹೆಣ್ಣು ಒಂದು ನನಗೆ ಒಂದು ಎರಡು ಮಾತಾಡ್ತೈತೆ ಆಕಿದ.
ನೋಡ್ರಿ ಇವ್ರ ಹೆಸರು ಶಾಂತಮ್ಮಜ್ಜಿ ಅಂತೇಳಿ.
ನಂದು ನಾನು ಇಲ್ಲದ ಆಕಿ ಇಲ್ಲದ ಮತ್ತು ಬಂದೈತೆ ಏನು ಮಾಡೈತೆ. ಅದಕ್ಕೆ ಹೇಳಬೇಕು ಅಲ್ಲರ ಒಂದು ಜೊತೆ ಒಂದು ಇಲ್ಲಿ.
ಶಾಂತಮ್ಮಜ್ಜಿ ಇವರು ಶಿಂಜತ್ತದವ್ರು ನೋಡ್ರಿ ಇವರು. ನೋಡ್ರಿ ಇವಾಗ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದೆ. ಎಲ್ಲ ವರ್ಷ ರೀ ಫೋಟೋ ಎಲ್ಲ ಇಟ್ಟು ಹೂ ಎರ್ಸಿದಾರ, ಬಹಳ ಚಂದ ಆಗೈತೆ, ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಯಾರ. ಅವ್ರು ಹೆಂಗೆ ಸಿದ್ಧ ನಮ್ಮ ರೇವಯ್ಯಜ್ಜನ ಆಶ್ರಮ ಸ್ವಚ್ಛ ಮಾಡಿದ್ರಲ್ಲ, ಅವ್ರ ಮನೆ ಒಳಗೆ ಹೋಗಿ ಅವ್ರಿಗೇನು ಕಷ್ಟ ಕಾರ್ಪಣ್ಯಗಳು ಏನು ಅದಾವಲ್ಲ, ನಮ್ಮ ರೇವಯ್ಯಜ್ಜ ಹೋಗಿ ಎಲ್ಲ ಸ್ವಚ್ಛ ಮಾಡಲಿ, ಕ್ಲೀನ್ ಮಾಡಲಿ ಅಂತ ಆಶಿಸ್ತಾ ಇವಾಗ ಎಲ್ಲ ಕೆಲಸ ಒಂದು ರೀತಿ ಫೈನಲ್ಗೆ ಬಂದೈತೆ ನೋಡ್ರಿ.
ನೋಡ್ರಿ ಅವಾಗ ಹೆಂಗಿತ್ತು ಆಶ್ರಮ, ಇವಾಗ ಹೆಂಗೈತಿ, ಹೆಂಗೆ ಅನಿಸ್ತು? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತೋ ಪ್ಲೀಸ್ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಏನು ಈಗ ಒಂದೊಂದು ಮಠದಾಗ ಗಂಡ್ಮಕ್ಳು ಅಷ್ಟೇ ಇರ್ತಾರೆ,
ಹೌದು.
ನೋಡಿರಿ ಇವಾಗ ನಮ್ಮ ಶೈಲಕ್ಕ ಎಲ್ಲ ಸ್ವಚ್ಛ ಮಾಡಿ ಕ್ಲೀನಿಂಗ್ ಮಾಡಿ ಇವಾಗ ಸ್ನಾನ ಮಾಡಿದರು.
ಹೋಗಿ ಮಠ ಚಂದ ಮಾಡಿ ಬರ್ತಾರೆ.
ಗಂಡ್ಮಕ್ಳು ಮಂಜುನ ಹುಡುಗ ಒಬ್ಬ ಬರ್ತಾನೆ ರೀ.
ದೇವರ ಮುಂದೆ ದೀಪ ಹಚ್ಚಾಕತ್ತಿದಾರ.
ಇಲ್ಲಿ ಅಲ್ರಿ.
ಹ್ಞೂ, ಹೆಣ್ಮಕ್ಳು ಯಾರೂ ಬರೋದು ಒಂದು ಇಬ್ರು ಬರ್ತಾರೆ.
ಉದ್ಕಡ್ಡಿ ಬೆಳಗ್ಗೆ ಪೂಜೆ ಮಾಡತ್ತಾರ ನೋಡ್ರಿ ಅವರೇ.
ಆಕೆ ಆಕೆ ಮಗಳು ಕೊಟ್ಟು ಕಳ್ಸಿದ್ಲು ಅವತ್ತು. ಆಕೆ ಬರ್ತಿತ್ತಿಲ್ಲ ಖರೆ, ಭಕ್ತಿ ಆಕೆ.
ನಾನೇ ಮಾಡ್ತೀನಿ ಪೂಜಾ ಅಂತ ಹೇಳಿದ್ರಲ್ವ, ಅದ್ರ ಸಲುವಾಗಿ ಆವೆ ಆಯಿತು ಅಂತ ಹೇಳಿ ಬಿಟ್ಟೆ.
ಅವ್ರ ಮಾವಾಗ ಏನೋ ಸಂಡಾಸ್ ಹತ್ತೈತಂತ, ಹಿಂಗಾಗಿ ಆಕಿ ಬಿಟ್ಟು ಮಗಳನ್ನ ಕಳ್ಸ್ಯಾಳ.
ಇವಾಗ ಎಲ್ಲ ಸ್ವಚ್ಛ ಮಾಡಿ ಸ್ನಾನ ಮಾಡಿ ದೇವಿ ಅಂದರೆ ಅಮ್ಮನ ಮುಂದೆ ಆದಿಶಕ್ತಿ ಮುಂದೆ
ಆಕೆ ಒಬ್ಬಾಕಿ, ಇನ್ನೊಬ್ಬಾಕಿ ಲಕ್ಷ್ಮೀ ಬಾ ಅಂತ ಬರ್ತಾಳೆ. ಇವ್ರಿಬ್ಬರೇ ಬರ್ತಾರೆ. ಇವ್ರಿಬ್ರು ಹಾಡೋದು, ಏನಾರ ಹಿಂಗೆ ಪುಸ್ತಕ ತಗೋದು, ಓದೋದು ಇದೆಲ್ಲ ಮಾಡ್ತಾರೆ.
ಪೂಜೆ ಮಾಡಾಕತ್ತಾರ ನೋಡ್ರಿ.
ಮಂಗಳಾರತಿ ಪಂಗಳಾರತಿ ಎಲ್ಲ ಕಲ್ಕೊಂಡಾರ.
ಆದಿಶಕ್ತಿ ಅಂದರೆ ಅವ್ರಿಗೂ ಭಾಳ ಇಷ್ಟ ಅಂತ್ರಿ. ನನಗೂ ಕೂಡ ಆದಿಶಕ್ತಿ ಅಂದರೆ ಭಾಳ ಇಷ್ಟ.
ಮಂಗಲ ಬಂದ್ರ ಅನ್ರಿ ಬೇಕಾರೆ.
ಯಾಕೆಂದರೆ ಅವ್ರ ಮನೆಯೊಳಗೂ ದೇವಿ ಪುರಾಣ ಓದ್ತಾರಂತ.
ಹಾಂ. ಹ್ಞೂ.
ಅವ್ರ ಮನೆಯೊಳಗೂ ದೇವಿ ಪುರಾಣ ನವರಾತ್ರಿ ಒಳಗೆ ಒಂಬತ್ತು ದಿನ ಓದಿಸ್ತಾರಂತೆ, ದೀಪ ಹಾಕ್ತಾರಂತೆ. ಅದರಿಂದ ಅವ್ರಿಗೆ ಭಾಳ ಚಲೋ ಆಗೈತಂತೆ. ಹಾಗಾಗಿ ಆದಿಶಕ್ತಿ ಫೋಟೋ ಮ್ಯಾಗ ಭಾಳ ಪ್ರೀತಿ ಅದಾರ ರೀ ಅವರು, ಭಾಳ ಜೀವ ಅದಾರ. ಕ್ಲೀನ್ ಮಾಡಿದರು, ಸ್ವಚ್ಛ ಮಾಡಿದರು, ಫೋಟೋ ಒರೆಸಿದ್ರು ಅಮ್ಮನ ಮುಂದೆ, ಮತ್ತು ನೀರು ಹಚ್ಚಿ ಒರೆಸಿದ್ರು, ದೀಪ ಹಚ್ಚಿ ಈಗ ಅಮ್ಮನಿಗೆ ಮಂಗಲ್ ಮಾಡ್ತಾರೆ ನೋಡ್ರಿ. ಬಹಳ ಭಕ್ತಿ ಅದಾರ ರೀ ದೇವಿ ಮೇಲೆ.
ನಡಿ, ಸಾಕು ನಡಿ, ಪೀಠೋಪ ಮಾಡ್ಬೇಡ.
ನಡ್ರಿ.
ಬರ್ರಿ, ಇವಾಗ ಒಂದು ಹಂತಿಗೆ ಬಂತು ನೋಡ್ರಿ ಇದು. ನೋಡ್ರಿ ಇವಾಗ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆಗೈತೆ ನೋಡ್ರಿ ಇವಾಗ. ಇನ್ನು ತೊಳಿಬೇಕ್ರಿ ಎಲ್ಲ, ಜೀಡ ಪಾಡ ಎಲ್ಲ ಹೊಡೆದು ಸ್ವಚ್ಛ ಮಾಡ್ಯಾರ. ಇನ್ನು ಬರೀ ತೊಳಿಯೋದಷ್ಟೇ ಬಾಕಿ ಉಳ್ದೈತೆ ನೋಡ್ರಿ. ಇನ್ನು ನೀರು ಹಾಕಿ ಅದು ಒಂದಾದ್ರೆ ಕೆಲಸ ಮುಗೀತು. ಬರ್ರಿ, ಹದಿನಾಲ್ಕು ಹದಿನೈದು ತಾರೀಕಿಗೆ ಸೆಪ್ಟೆಂಬರ್ ನಮ್ಮ ಅಜ್ಜನ ಜಾತ್ರೆ ಇದೆ. ಬರ್ರಿ ಎಲ್ಲರೂ ನಮ್ಮ ರೇವಯ್ಯಜ್ಜನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತೋ ಪ್ಲೀಸ್ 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 ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿರಿ ಇವಾಗ ಹೆಂಗಾಯಿತು, ಇವಾಗ ಹೆಂಗೆ ಅನಿಸ್ತದೆ ನೋಡಿರಿ ವಿಡಿಯೋ.
ನೋಡ್ರಿ ಎಲ್ಲ ಸ್ವಚ್ಛ ಮಾಡ್ಯಾರ ನೋಡ್ರಿ. ಅವಾಗ ಹೆಂಗಿತ್ರಿ ಅಡುಗೆ ಮನೆ, ಇವಾಗ ಹೆಂಗೈತಿ. ಭಾಳ ಮನ್ಸಿಗೆ ಖುಷಿ ಆಯಿತು, ಸಂತೋಷ ಆಯಿತು. ನೋಡ್ರಿ ಇಲ್ಲಿ ಗುಡಿ ಕೆಲಸ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ಅಂದರೆ ಒಳಗೆ ಗರ್ಭಗುಡಿ ಒಳಗೆ ಟೈಲ್ಸ್ ಜೋಡಿಸ್ಯಾರ್ರಿ ಒಳಗಡೆ, ಹೊರಗಡೆ ಇದನ್ನೆಲ್ಲ ಇದು ಮಾಡತ್ತಾರಲ್ವ, ಅಂದರೆ ಗೋಡಿದೆಲ್ಲ. ನೋಡ್ರಿ ಇಲ್ಲೇ ಸಾಯಂಕಾಲ ಐದೂವರೆ ಆರು ಗಂಟೆ ಆಗೈತ್ರಿ.
ಆ ಹ್ಮ್
ಊರಾಗಿಂದ ಅಂದರೆ ಊರನ ಮಂದಿ ಅಂದರೆ ಗಂಡು ಮಕ್ಕಳೆಲ್ಲ ಬಂದಿದ್ದಾರೆ ನೋಡ್ರಿ ಕೆಲಸ ಮಾಡಕ್ಕೆ ಮಾಡಾಕತ್ಯಾರ.
ಕಡುಲು ಕಡೆ.
ಇರ್ತಾರಲ್ರಿ ಒಲ್ಲಿಯವರು, ಪರಸುವಣ್ಣ, ನಾಗಣ್ಣ, ನಾಗಪ್ಪ ಗೌರಿ ಅಂಥೇಳಿ. ಮತ್ತು ಇವೆಲ್ಲ ಒಂದೇ ವಾರಿಗೆ ಹುಡುಗರು ಕೆಲಸ ಮಾಡಾಕತ್ತಾರ ನೋಡ್ರಿ ಮಠದ್ದು. ಅಲ್ಲಿ ಅಡುಗೆ ಮಾಡ್ತಾರೆ ಅಲ್ಲೇ, ಅಂದರೆ ಸಾರ್ವತ್ರ ದೈವಿಕವಾಗಿ ದೈವದ ಅಡುಗೆ ಮಾಡ್ತಾರೆ. ಅದ್ರ ಸಲುವಾಗಿ ಅಲ್ಲಿ ಬಹಳ ಕಸ ಎದ್ದೈತ್ರಿ ಅಲ್ಲೇ. ಸ್ವಚ್ಛ ಮಾಡತ್ತಾರು, ಅಂದರೆ ಉರಿ ಹಚ್ಚಿ ಸುಡಾಕತ್ತಾರ, ಅದನ್ನೆಲ್ಲ ಸ್ವಚ್ಛ ಮಾಡ್ತಾರೆ. ಅಲ್ಲೆಲ್ಲ ಇಡೀ ಮಠ ಎಲ್ಲ ಸ್ವಚ್ಛ ಮಾಡ್ತಾರೆ. ಅಂದರೆ ಎಲ್ಲ ಸ್ವಚ್ಛ ಆಗ್ಬೇಕಲ್ರಿ ಕಾರ್ಯಕ್ರಮಕ್ಕೆ. ಪರಸ್ಥಳದಿಂದ ಭಕ್ತರು ಬರ್ತಾರ್ರಿ.